ಭೂಮಿನ ಪರ್ಮನೆಂಟ್ ಆಗಿ ಮನೆಯಿಂದ ಹೊರಗ್ ಕಳ್ಸಿದ್ಯಾ ಅಂತ ಫುಲ್ ಬಿಲ್ಡಪ್ ಕೊಟ್ಟಿಯಲ್ಲ ಮಾಮ್, ಇವಾಗ ಏನಾಯ್ತು? ಹಾ, ಹೊರಗ್ ಹೋದೋಳು ಹಾಗೆ ಬೂಮ್ರಾಂಗ್ ತರ ವಾಪಸ್ ಬಂದ್ಬಿಟ್ಟಿದ್ದಾಳೆ. ನಿಮ್ ಮಾತ್ ನಮ್ದೆ. ಭೂಮಿ ವಾಪಸ್ ಬಂದಾದ್ಮೇಲೆ ಏನು ಮಾಡ್ದೆ ರಿಲ್ಯಾಕ್ಸ್ ಆಗ್ಬಿಟ್ಟೆ. ನಾನು ಬರ್ಬಾದ್ ಆಗ್ಬಿಟ್ಟೆ. ಟೈಮು ನನ್ ಪಾಲಿಗೆ ಪಕ್ಕಾ 4:20 ಆಗೋಗಿದೆ ಮಾಮ್. ಆ ಅಜಿತ್ ನೋಡಿದ್ರೆ ದಾಳ ಸಿಕ್ಬಿದ್ದಿದೆ, ದಾಳ ಹಾಕ್ದವ್ರನ್ನ ಪತ್ತೆ ಮಾಡ್ತೀನಿ ಅಂತ ಒಳ್ಳೆ ಬೇಟೆಗಾರನ್ ತರ ನನ್ನ ಮುಖಾನೇ ನೋಡ್ತಾನೆ. ಆ ಭೂಮಿ ಮನೆ ಬಿಟ್ಟು ಹೋಗೋದಕ್ಕೆ ನಾನೇ ಕಾರಣ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾನೆ. ಮತ್ತೊಂದ್ ಕಡೆ ಆ ಡೂಪ್ಲಿಕೇಟು ಅವಳೆ ಆ ಶ್ರವಣ್ಣು ಮತ್ತೆ ಶಾರದಾ ಹೊಟ್ಟೆ ಹುಟ್ಟಿರೋ ನಿಜವಾದ ಮನಸ್ಸಿನ ತರ ಆಡ್ತಾಳೆ. ಇದೆಲ್ಲ ನೋಡ್ಕೊಂಡಿರಕ್ ಆಗ್ತಿಲ್ಲ ಮಾಮ್.
ನೋಡ್ಕೊಂಡಿರೋಕ್ ಆಗ್ತಿಲ್ಲ ಅಂದ್ರೆ ಬೇರೆ ಏನ್ ಮಾಡಕ್ಕಾಗುತ್ತೆ ನಿನ್ ಕೈಲಿ? Do you have a better plan?
Yes mom, ಇದಕ್ಕಿಂತ ಬೆಟರ್ ಪ್ಲಾನ್ ನನ್ನ ಹತ್ರ ಇದೆ. ನಾನ್ ಪರ್ಮನೆಂಟ್ ಆಗಿ ಅಬ್ರಾಡ್ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ. ಅಜಿತ್ತು ಈ ಜನ್ಮದಲ್ಲಿ ನನ್ಗೆ ಸಿಗೋದು ಡೌಟ್ ಅನ್ಸುತ್ತೆ. ನಾನು ಇವಾಗ್ಲೇ ಸಿಡ್ನಿಗೆ ಫ್ಲೈಟ್ ಬುಕ್ ಮಾಡ್ತಾ ಇದೀನಿ. ಮಾಮ್, ನನ್ನ ಅಜಿತ್ ಜೊತೆ ಮದ್ವೆ ಮಾಡಿಸ್ತೀನಿ ಅಂತ ಅಲ್ಲಿಂದ ಕರೆಸ್ದೆ, ಬಟ್ ಅದ್ ನಿನ್ ಕೆಪಾಸಿಟಿನೂ ಮೀರಿದ್ದು. ಇದು ನಿನ್ ಕೈಲಿ ಆಗಲ್ಲ ಮಾಮ್, ದಯವಿಟ್ಟು ನನ್ನ ಬಿಟ್ಬಿಡು. ನಾನ್ ವಾಪಸ್ ಹೋಗಿ ಹೇಗೋ ಒಂದ್ ಬದುಕೋತೀನಿ.
ಏನಂದೆ ನೀನು? ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ್ಯ? ನಾನ್ ಏನು ಅನ್ನೋದು ನನಗೆ ಚೆನ್ನಾಗ್ ಗೊತ್ತು. ನನ್ನ ದಾರಿಗೆ ಅಡ್ಡ ಬಂದವ್ರನ್ನೆಲ್ಲ ಬುಲ್ಡೋಸರ್ ತರ ಗುತ್ಕೊಂಡು ಹೋಗಿದ್ದೀನಿ. ನನಗಿರೋ ಛಲ ಹಠದಲ್ಲಿ 10% ಕೂಡ ನಿನಗಿಲ್ಲ. ಪದೇ ಪದೇ ನೀನ್ ಹೀಗೆ ಹೆದರ್ಕೊಳ್ಳುವಾಗ್ಲೆಲ್ಲ ನನ್ನ ಮಗಳೇನಾ ನೀನು ಅಂತ ನನ್ಗೆ ಡೌಟ್ ಶುರು ಆಗುತ್ತೆ.
ಮಾಮ್!
Shut up! ಸಣ್ಣ ಸಣ್ಣ ವಿಷಯಕ್ಕೆ ಕಾನ್ಫಿಡೆನ್ಸ್ ಕಳ್ಕೊಳ್ಳೋ ಬದಲು ಸ್ವಲ್ಪ ಪೇಷನ್ಸ್ ಬೆಳೆಸ್ಕೊ. ಬಾಯಾರಿಕೆ ಆದಾಗ್ಲೆಲ್ಲ ಎಳ್ನೀರೇ ಬೇಕು ಅಂದ್ರೆ ತೆಂಗಿನ ಸಸಿ ನೆಟ್ಟು 5 ವರ್ಷ ಕಾಯ್ಬೇಕು. ಭೂಮಿ ವಾಪಸ್ ಬಂದ್ಲು ಅಂದ ತಕ್ಷಣ ಅವಳೇ ಗೆದ್ಲು ಅಂತ ಅನ್ಕೋಬೇಡ. ಅದು ಅಜಿತನ್ ಗೆಲುವು ಅಷ್ಟೇ, ಸ್ವಲ್ಪ ದಿನದ ಮಟ್ಟಿಗೆ. ಒಂದು ಸಲ ಆ ಭೂಮಿಗೆ ಬ್ರೈನ್ ವಾಶ್ ಮಾಡಿ ಮನೆಯಿಂದ ಆಚೆ ಕಳ್ಸಿರೋಳ್ಗೆ ಮುಂದೊಂದಿನ ಅಜಿತ್ ಲೈಫಿಂದ ಪರ್ಮನೆಂಟ್ ಆಗಿ ಓಡ್ಸೋದು ಕಷ್ಟ ಏನಲ್ಲ.